ನೋಡಿ, ನೀವು ಬಲವಂತದಿಂದ ಪ್ರೀತಿಯನ್ನು ಪಡ್ಕೋತಾ ಇದ್ದೀರಾ, ಬಲವಂತದಿಂದ ಪ್ರೀತಿಯನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ. ಹಾಗಾದರೆ ಈ ವಿಡಿಯೋ ನಿಮಗೋಸ್ಕರ. ನೋಡಿ, ಏನಂದರೆ, ನೋಡಿ, ನೀವು ಒಬ್ಬರ ಹತ್ರ ಬಲವಂತದಿಂದ ಪ್ರೀತಿಯನ್ನು ಪಡ್ಕೋತಾ ಇದ್ದೀರಾ, ಬಲವಂತ ಮಾಡಿದರೆ ಮಾತ್ರ ಅಲ್ಲಿಂದ ಪ್ರೀತಿ ಬರುತ್ತೆ ಅಂದರೆ ಖಂಡಿತವಾಗಿಯೂ ಆ ಪ್ರೀತಿ ನಿಜ ಆಗಿರೋದಿಲ್ಲ ಅಲ್ವಾ, ಸತ್ಯ ಆಗಿರೋದಿಲ್ಲ. ನೋಡಿ, ನೀವು ಯಾವತ್ತೂ ಕೂಡ ಒಬ್ಬರನ್ನ ರಿಕ್ವೆಸ್ಟ್ ಮಾಡಿದರೆ ಮಾತ್ರ ಅಲ್ಲಿಂದ ಮಾತಾಡಿಸ್ತಾರೆ, ಅಲ್ಲಿ ನಮಗೆ ಪ್ರೀತಿ ಬರುತ್ತೆ ಅಂದರೆ ಖಂಡಿತ ಆ ಪ್ರೀತಿ ನಿಜ ಆಗಿರೋದಕ್ಕೆ ಹೇಗೆ ಸಾಧ್ಯ ಅಲ್ವಾ? ನೋಡಿ, ಒಬ್ಬರು ನೀವು ಮಾತಾಡಿಸಿದ್ರೆ ಅಥವಾ ಮೆಸೇಜ್ ಮಾಡಿದರೆ, ಕರೆ ಮಾಡಿದರೆ, ಸೊ ಅಲ್ಲಿಂದ ತಾನಾಗಿ ಅದು ಮನಸ್ಸಿಂದ ಬರಬೇಕೇ ವಿನಃ ನಿಮ್ಮ ಬಲವಂತಗೋಸ್ಕರ, ಅಂದರೆ ನೀವು ಯಾಕೆ ಕಾಲ್ ಮಾಡಿಲ್ಲ, ನೀವು ಯಾಕೆ ಹೀಗೆ ಮಾಡ್ತೀರಾ, ಹಾಗೆ ಮಾಡ್ತೀರಾ, ಹಾಗೆ ಕೇಳಿದರೆ ಮಾತ್ರ ಅಲ್ಲಿಂದ ಬರುತ್ತೆ ಅಂದರೆ ಖಂಡಿತವಾಗಿಯೂ ನೀವು ಅಲ್ಲಿ ಆ ರೀತಿ ಮಾಡೋದು ಸರಿಯಲ್ಲ ಅನಿಸುತ್ತೆ. ಅಂದರೆ ತುಂಬ ರಿಕ್ವೆಸ್ಟ್ ಮಾಡಿದರೆ ಮಾತ್ರ ಅಲ್ಲಿಂದ ಬರುತ್ತೆ ಅಂದರೆ, ಸೊ ನೀವು ನಿಲ್ಲಿಸಿ ಆ ರೀತಿ ಮಾಡೋದನ್ನು ಮೊದಲು, ಆಯಿತಾ? ಸೊ ನಿಮಗೆ ಆ ರೀತಿ ಮಾಡಿದರೆ ಮಾತ್ರ ನೀವು ಅವರು ಅಲ್ಲಿ ಕರೆ ಮಾಡ್ತಾರೆ, ನಮಗೆ ರಿಪ್ಲೈ ಕೊಡ್ತಾರೆ ಅಂದಾಗ, ಸೊ ನೀವು ಕೂಡ ಆ ರೀತಿ ಅದನ್ನು ಬಂದ್ ಮಾಡಿ, ಅಂದರೆ ಅದನ್ನು ಇದು ಮಾಡಿ, ರಿಮೂವ್ ಮಾಡಿ, ಅಂದರೆ ನಿಮ್ಮ ಅದನ್ನು ಮಾಡೋದನ್ನು ಬಿಟ್ಟು ಬಿಡಿ. ಸೊ ಆ ರೀತಿ ಮಾಡೋದನ್ನು ಸೊ ಒಳ್ಳೆಯದಲ್ಲ, ಅದು ನಿಮ್ಮ ಬೆಲೆ ಕೂಡ ಹಾಳಾಗುತ್ತೆ, ಅಂದರೆ ನಿಮ್ಮ ಇಮೇಜ್ ಹಾಳಾಗುತ್ತೆ, ನಿಮ್ಮ ಮೆಂಟಲ್ ಹೆಲ್ತ್ ಹಾಳಾಗುತ್ತೆ ಅದರಿಂದ, ಆಯಿತಾ? ಬರೀ ಅದನ್ನೇ ಯೋಚನೆ ಮಾಡಿಕೊಂಡು ಯಾಕೆ ಇವರು ಕರೆ ಮಾಡ್ತಾಯಿಲ್ಲ, ಯಾಕೆ ಇವರು ಹೀಗೆ ಮಾಡ್ತಾರೆ ಹಾಗೆ ಮಾಡ್ತಾರೆ, ಸೊ ಹಾಗೇನೆ ನಿಮ್ಮ ಮೈಂಡ್ ಯೋಚನೆ ಮಾಡಿ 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 ಮೆಂಟಲ್ ಹೆಲ್ತ್ ಹಾಳಾಗುತ್ತೆ ಅಲ್ವಾ? ಸೊ ಹಾಗಾಗಿ ಸೊ ಅಂಥವರಿಂದ ದೂರ ಇರೋದು ತುಂಬ ಒಳ್ಳೆಯದು, ಆಯಿತಾ? ನಿಮ್ಮ ಜೀವನಕ್ಕೆ ಕೂಡ ಒಳ್ಳೆಯದು. ಸುಮ್ಮನೆ ಬಲವಂತ ಮಾಡಿಕೊಂಡು ಅದು ಜಾಸ್ತಿ ದಿನ ಉಳಿಯೋದಿಲ್ಲ ಅಂತ ಪ್ರೀತಿ, ಆಯಿತಾ? ಯಾವತ್ತೂ ಕೂಡ ಬಲವಂತ ಮಾಡಿಕೊಂಡು ಪ್ರೀತಿಯನ್ನೇ ಪಡ್ಕೋತಾ ಇದ್ದೀರಾ ಅಂದರೆ ಸೊ ಅದು ಜಾಸ್ತಿ ದಿನ ಉಳಿಯೋಕ್ಕೆ ಸಾಧ್ಯನೇ ಇಲ್ಲ. ಸೊ ನೀವು ಎಷ್ಟು ದಿನ ಬಲವಂತ ಮಾಡಿಕೊಂಡೇ ಇರ್ತೀರ, ಅದು ಒಳ್ಳೆಯದಲ್ಲ ಅಲ್ವಾ? ಸೊ ನಿಮ್ಮ ಜೀವನವನ್ನು ನೀವು ನೋಡ್ಕೊಳ್ಳಿ, ಅಂದರೆ ಅಂಥದ್ದನ್ನೆಲ್ಲ ಬಿಟ್ಟು ನಿಮ್ಮ ಜೀವನದ ಕಡೆ ಗಮನ ಕೊಡಿ, ನಿಮ್ಮ ಜೀವನವನ್ನು ನೀವು ನೋಡ್ಕೊಳ್ಳಿ, ಆಯಿತಾ? ಸೊ ಅಂಥದ್ದಕ್ಕೆಲ್ಲ ತಲೆ ಕೊಟ್ಟು ನಿಮ್ಮ ಜೀವನನ ಹಾಳು ಮಾಡ್ಕೊಂಡು ಹೋಗಬೇಡಿ. ಸುಮ್ಮನೆ ನಮ್ಮ ಜೀವನನೇ ಹಾಳಾಗೋದು. ಸೊ ನಾವು ತುಂಬ ಬಲವಂತ ಮಾಡಿಕೊಂಡು ರಿಕ್ವೆಸ್ಟ್ ಮಾಡಿಕೊಂಡು ನನಗೆ ಪ್ರೀತಿ ಕೊಡಿ, ನನಗೆ ಹಾಗೆ ಮಾಡಿ ಹೀಗೆ ಮಾಡಿ ಅಂತೆಲ್ಲ ನೀವು ಯೋಚನೆ ಮಾಡಿಕೊಂಡು ಕೂತ್ರೆ ಅಲ್ಲೇ ಬಾಕಿ ಆಗ್ತೀರ, ಅಂದರೆ ಜೀವನ ಅಲ್ಲೇ ಇದಾಗ್ತಾ ಹೋಗುತ್ತೆ. ಸೊ ಅಂಥವರನ್ನೇ ನೀವು ನಿಮ್ಮ ಲೈಫ್ಗೆ ಬರಮಾಡಿಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಜೀವನ ಚೆನ್ನಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಬಲವಂತ ಮಾಡಿಕೊಂಡು ಎಷ್ಟು ದಿನ ಅಂತ ಇರ್ತೀರ ಅಲ್ವಾ? ನಿಮಗೆ ಕೂಡ ಅದು ಅನಿಸ್ಬೇಕು. ಸೊ ಒಂದು ಸಲ ನೀವು ಅವರಿಗೆ ಏನೋ ಕರೆ ಮಾಡಿದರೆ ಮತ್ತೆ ಅಲ್ಲಿಂದ ರಿಟರ್ನ್ ಬರಲಿಲ್ಲ ಅಂದರೆ ಮತ್ತೆ ಯಾವತ್ತೂ ಕೂಡ ನೀವು ಹಿಂದೆ ತಿರುಗಿ ನೋಡಬಾರ್ದು. ಸೊ ಅಲ್ಲಿ ಬಿಟ್ಟು ಬಿಡಬೇಕು. ಆ್ಯಂಡ್ ನಿಮ್ಮ ಜೀವನದ ಕಡೆ ನೀವು ಗಮನ ಕೊಡಬೇಕು, ನಿಮ್ಮ ಜೀವನದ ಕಡೆ ನೀವು ಫೋಕಸ್ ಮಾಡ್ತಾ ಹೋಗಬೇಕು. ಸೊ ಆವಾಗ ನಿಮಗೆ ನಿಮ್ಮ ಮೇಲೆ ಒಂದು ಕಾನ್ಫಿಡೆಂಟ್ ಬರುತ್ತೆ, ಆಯಿತಾ? ಸೊ ನಾನು ಬದುಕ್ಬೋದು, ನಾನೊಬ್ಬಳೇ, ನನಗೆ ನಾನೇ ಇರೋದು ಅನ್ನೋ ಒಂದು ಥಿಂಕಿಂಗ್ ನಮ್ಮ ಹತ್ರ ಇರಬೇಕು. ನಾವು ಆ ರೀತಿ ಯೋಚನೆ ಮಾಡಬೇಕು, ನನಗೆ ನಾನೇ ಇರೋದು. ಸೊ ನನ್ನ ಮೆಂಟಲ್ ಹೆಲ್ತ್ ಹಾಳಾದರೆ, ನನ್ನ ಆರೋಗ್ಯ ಹಾಳಾದರೆ ನಾನೇ ನೋಡ್ಕೋಬೇಕು, ಬೇರೆ ಯಾರೂ ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತ. ಸೊ ನಾವು ಆ ರೀತಿ ಯೋಚನೆ ಮಾಡ್ತಾ ಹೋದರೆ ಖಂಡಿತ ನಮ್ಮ ಜೀವನ ಚೆನ್ನಾಗಿರುತ್ತೆ. ಆ್ಯಂಡ್ ಆ ರೀತಿ ನಮ್ಮ ಜೊತೆ ನಾವು ಮಾತಾಡೋದಾಗಿರ್ಬೋದು, ಅಫರ್ಮೇಷನ್ ಹೇಳೋದಾಗಿರ್ಬೋದು, ಆ್ಯಂಡ್ ನಮ್ಮನ್ನು ನಾವು ಚೆನ್ನಾಗಿಟ್ಕೊಳ್ಳೋದಾಗಿರ್ಬೋದು, ಎಕ್ಸಸೈಸ್ ಮಾಡೋದು, ಬೆಳಗ್ಗೆ ಎದ್ದೇಳೋದು, ಏನು ಮಾಡ್ತೀರಿ, ನಿಮ್ಗೆ ಏನು ಇಷ್ಟ, ಡಾನ್ಸ್ ಮಾಡೋಕೆ ಇಷ್ಟನಾ, ಹಾಡು ಕೇಳೋದು ಇಷ್ಟನಾ, ಆ್ಯಕ್ಟ್ ಮಾಡೋದು ಇಷ್ಟನಾ, ಏನು ಇಷ್ಟ ನಿಮ್ಗೆ, ಏನು ಇಷ್ಟ ಬಂದಿರೋದನ್ನು ನೀವು ಮಾಡ್ಬೋದು. ಅಂದರೆ ಒಳ್ಳೆಯದನ್ನು ಮಾಡ್ತಾ ಹೋಗಿ, ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದಾಗುವಂಥದ್ದು ನೀವು ಮಾಡ್ತಾ ಹೋಗಿ. ಸೊ ಇದೆಲ್ಲವೂ ಕೂಡ ನಿಮ್ಮ ಜೀವನಕ್ಕೆ ಒಳ್ಳೆಯದಾಗುವಂಥ ವಿಷಯ. ಸುಮ್ಮನೆ ಯಾರು ಕೇರ್ ಮಾಡ್ತಾ ಇಲ್ಲ, ಬಲವಂತ ಮಾಡಲೇಬೇಕು ಪ್ರೀತಿಗೋಸ್ಕರ ಅಂದಾಗ, ಸೊ ನಿಮ್ಮನ್ನು ನೀವು ಪ್ರೀತಿಸೋದನ್ನು ಕಲೀರಿ. ಸೊ ಬೇರೆಯವರನ್ನೇ ಮಾಡ್ತಾ ಇದ್ದರೆ ಸೊ ನಿಮ್ಮನ್ನು ನೀವು ಪ್ರೀತಿಸೋದಕ್ಕೆ ಸಾಧ್ಯನೇ ಇಲ್ಲ. ಮೊದಲು ನಿಮ್ಮನ್ನು ನೀವು ಪ್ರೀತಿಸಿ, ಎಲ್ಲವೂ ತಾನಾಗಿ ಸರಿ ಹೋಗುತ್ತೆ, ಆಯಿತಾ? ಯಾರ ಹತ್ರ ಕೂಡ ಬಲವಂತ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಸೊ ಬಲವಂತ ಮಾಡಿಕೊಂಡು ನಾವು ಎಷ್ಟು ದಿನ ಅಂತ ಇರ್ಬೋದಲ್ವ? ಸೊ ಹಾಗಾಗಿ ನಿಮ್ಮ ಜೊತೆ ನೀವು ಟೈಮ್ ಸ್ಪೆಂಡ್ ಮಾಡಿ, ನಿಮ್ಮ ಜೊತೆ ನೀವು ಕಾಲ ಕಳೆಯಿರಿ, ಆಯಿತಾ? ಸೊ ನಿಮ್ಮನ್ನು ನೀವು ಪ್ರೀತಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ನಿಲ್ಲಿಸ್ತಾ ಇದ್ದೀನಿ. ಖಂಡಿತ ಈ ಮಾತೇನಾದರೂ ನಿಮಗೆ ಇಷ್ಟ ಆಗಿದ್ದರೆ, ನಿಮ್ಮ ಜೀವನಕ್ಕೆ ಹೆಲ್ಪ್ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳೋಕೆ ಇಷ್ಟಪಡ್ತೀನಿ. Thank you.